ಸಿದ್ದರಾಮಯ್ಯ ಸರ್ಕಾರಕ್ಕೆ ಸಚಿನ್ ಆತ್ಮಹತ್ಯೆ ಕೇಸ್ ದೊಡ್ಡ ತಲೆನೋವಾಗಿದೆ. ಪ್ರಕರಣ ಬೆಳಕಿಗೆ ಬಂದಾಗಿನಿಂದಲೂ ಕೂಡ ಸರ್ಕಾರದ ಕಡೆಯಿಂದಾದ ಮೇಜರ್ ಮಿಸ್ಟೇಕ್ ಕುರಿತು ಒಂದು ವರದಿ ಇಲ್ಲಿದೆ ನೋಡಿ.
ರಾಜಕೀಯ ರಣಭೂಮಿಯಲ್ಲಿ ಆತ್ಮಹತ್ಯೆ ಕದನ. ಸಚಿನ್ ಸೂಸೈಡ್ ಕೇಸ್ನಲ್ಲಿ ಮೇಜರ್ ಮಿಸ್ಟೇಕ್. ಬೀದರ್ನಲ್ಲಿ ಗುತ್ತಿಗೆದಾರ ಸಚಿನ್ ಆತ್ಮಹತ್ಯೆ ಪ್ರಕರಣ Priyank Kharge ಮಂತ್ರಿಗಿರಿಗೆ ಕುತ್ತು ತಂದಿದೆ. ಡೆತ್ ನೋಟ್ನಲ್ಲಿ ಮಂತ್ರಿ ಆಪ್ತನ ಹೆಸರು ಉಲ್ಲೇಖಿಸಿದಕ್ಕೆ BJP ಕೆರಳಿದೆ. ಇದು ಸರ್ಕಾರಿ ಯೋಜಿತ ಆತ್ಮಹತ್ಯೆ ಅಂತ BY Vijayendra ಆರೋಪಿಸಿದ್ರೆ ಮಿನಿಸ್ಟರ್ ಸಾಹೇಬ್ರು ಮಾತ್ರ ವಾಗ್ವಾದಕ್ಕೂ ಕ್ಯಾರೆ ಅಂತಿಲ್ಲ. ಈ ಮಧ್ಯೆ ಪ್ರಕರಣ ಒಂದೊಂದೇ ಮಿಸ್ಟೇಕ್ ಹೊರಬರುತ್ತಿದೆ. ಸಚಿನ್ ಸೂಸೈಡ್ ಕೇಸ್ನಲ್ಲಿ ಕಾಕಿ ಮಿಸ್ಟೇಕ್. ಸಚಿನ್ ನಾಪತ್ತೆಯಾಗಿದ್ರಂತೆ. ನಂತರ ಸಚಿನ್ಗೆ ಹುಡುಕಿಕೊಡಲು ಸಚಿನ್ ಕುಟುಂಬಸ್ಥರು ಬಾಲ್ಕಿ ಠಾಣೆ ಸೇರಿದಂತೆ 2 ಠಾಣೆಗೆ ಅಲೆದ್ರು. ಪೊಲೀಸರು ದೂರು ದಾಖಲಿಸಿಕೊಂಡಿಲ್ಲ. ಈಗ ದಾಖಲಾಗಿರುವ ಪ್ರಕರಣವು republic kannada ವರದಿ ಮತ್ತು BJP ಒತ್ತಡಕ್ಕೆ ಮಣಿದು 2 ದಿನಗಳ ಹಿಂದೆ ದೂರು ದಾಖಲಾಗಿದೆ. ಕಾಸು ಯಾರ್ ಕೊಟ್ರು? ಗೆಳೆಯರು ಸಚಿನ್ ಖಾತೆಗೆ 60 ಲಕ್ಷ ಹಣ ಹಾಕಿರುವ ದಾಖಲೆ ರಿಲೀಸ್ ಆಗಿದೆ. ರಾಜು ಸಹೋದರ ಪ್ರಕಾಶ್ ಕಪನೂರ್ ಸಚಿನ್ ವಿರುದ್ಧವೇ ಸಾಲಗಾರನ ಬಾಂಬ್ ಹಾಕಿದ್ರು. ಈ ಹಣ ಹಾಕಲು ಯಾರು ಹಣ ಕೊಟ್ರು? ಸಚಿನ್ಗೆ ಕಾಮಗಾರಿ ಹಾಕಿಕೊಡುವುದಾಗಿ ವ್ಯವಹಾರ ಮಾಡಿದ್ರು ಎನ್ನಲಾಗ್ತಿದೆ. ಹಾಗಿದ್ರೆ ಹಣ ಹಾಕಿದ್ದು ಯಾಕೆ ಎಂಬ ಅನುಮಾನ ಕಾಡಿದೆ. ಪ್ರಿಯಾಂಕ್ ಪರ ಸಚಿವ ಶಾಸಕರ ಮೌನವೇಕೆ?
ನಮ್ಮಂತವ್ರನ್ನೆಲ್ಲ ಹಾಳು ಮಾಡಿದ್ರಿಂದನೇ ನಾವೆಲ್ಲ ಹೊರಗಡೆ ಬರ್ಬೇಕಾಯ್ತು. ಇವರ ದಲಿತರ ಸಮಾಧಿಯ ಮೇಲೆ ನಿಮ್ಮ ಸಾಮ್ರಾಜ್ಯ ಕಟ್ಟಿದ್ದೀರೇ ಹೊರತು ಯಾವ ದಲಿತರನ್ನು ನೀವು ಉದ್ಧಾರ ಮಾಡಿಲ್ಲ. 3 ಸಾರಿ ನೀವು ಆದರೂ ಕೂಡ ಇವತ್ತಿಗೂ ಕೂಡ ನೀವು ಬಾಯರ್ಕ ಮಂತ್ರಿ ಅಂತ ಹೇಳ್ತಾರೆ ಹೊರತು, ಟ್ರೋಲ್ ಮಿನಿಸ್ಟರ್ ಅಂತ ಹೇಳ್ತಾರೆ ಹೊರತು ನಿಮ್ಮ ಬಗ್ಗೆ ಒಳ್ಳೆ ಅಭಿಪ್ರಾಯ ಸಮಾಜದಲ್ಲೂ ಇಲ್ಲ, ಎಲ್ಲೆಲ್ಲ ಕಾಂಗ್ರೆಸ್ಸಲ್ಲೂ ಇಲ್ಲ. ಕಾಂಗ್ರೆಸ್ನವ್ರು ನೂರಾರು ಜನ ನನಗೆ ಫೋನ್ ಮಾಡಿದ್ದಾರೆ, ಅಣ್ಣ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ, ಮೊದಲು ಅವನ್ನ ಮಟ್ಟ ಹಾಕಿ ಅಂತ. ನಮಗೇನು ಮಟ್ಟ ಹಾಕೋ ಅವಶ್ಯಕತೆ ಇಲ್ಲ, ನಮಗದೆಲ್ಲ ಬೇಕಾಗಿಲ್ಲ.
ರಾಜು ಹಿಂದಿದ್ಯಾ ಸರ್ಕಾರ ಬಂಧನ ಯಾಕಿಲ್ಲ? ದೆಹಲಿ ಅಂಗಳಕ್ಕೆ ಪ್ರಿಯಾಂಕ್ ರಿಸೈನ್ ಫಿಕ್ಸ್. ಸಚಿನ್ ಆತ್ಮಹತ್ಯೆ ಮಾಡಿಕೊಂಡು ವಾರವಾಯ್ತು. ರಾಜು ಕಪನೂರ್ ಎಸ್ಕೇಪ್ ಆಗಿಯೂ ಒಂದು ವಾರವಾಯ್ತು. ಅಜ್ಞಾತ ಸ್ಥಳದಿಂದ ಕುಳಿತು ವಿಡಿಯೋ ಮಾಡಿರುವ ರಾಜುವನ್ನ ಈವರೆಗೂ ಪೊಲೀಸರು ಯಾಕೆ ಬಂಧಿಸಿಲ್ಲ ಎಂಬ ಪ್ರಶ್ನೆ ಶುರುವಾಗಿದೆ. ಇನ್ನು ಸಚಿನ್ ಪ್ರಕರಣ ಕಾಂಗ್ರೆಸ್ ಅಂಗಳಕ್ಕೆ ಶಿಫ್ಟ್ ಆಗಿದ್ದು, ಇಂದು ಸಚಿವ Priyank Kharge ದೆಹಲಿಗೆ ತೆರಳಲಿದ್ದಾರೆ ಎನ್ನಲಾಗ್ತಿದೆ.
ಸಿದ್ದರಾಮಯ್ಯ ಸರ್ಕಾರಕ್ಕೆ ಸಚಿನ್ ಆತ್ಮಹತ್ಯೆ ಕೇಸ್ ದೊಡ್ಡ ತಲೆನೋವಾಗಿದೆ. ಪ್ರಕರಣ ಬೆಳಕಿಗೆ ಬಂದಾಗಿನಿಂದಲೂ ಕೂಡ ಸರ್ಕಾರದ ಕಡೆಯಿಂದಾದ ಮೇಜರ್ ಮಿಸ್ಟೇಕ್ ಕುರಿತು ಒಂದು ವರದಿ ಇಲ್ಲಿದೆ ನೋಡಿ.
ರಾಜಕೀಯ ರಣಭೂಮಿಯಲ್ಲಿ ಆತ್ಮಹತ್ಯೆ ಕದನ. ಸಚಿನ್ ಸೂಸೈಡ್ ಕೇಸ್ನಲ್ಲಿ ಮೇಜರ್ ಮಿಸ್ಟೇಕ್. ಬೀದರ್ನಲ್ಲಿ ಗುತ್ತಿಗೆದಾರ ಸಚಿನ್ ಆತ್ಮಹತ್ಯೆ ಪ್ರಕರಣ Priyank Kharge ಮಂತ್ರಿಗಿರಿಗೆ ಕುತ್ತು ತಂದಿದೆ. ಡೆತ್ ನೋಟ್ನಲ್ಲಿ ಮಂತ್ರಿ ಆಪ್ತನ ಹೆಸರು ಉಲ್ಲೇಖಿಸಿದಕ್ಕೆ BJP ಕೆರಳಿದೆ. ಇದು ಸರ್ಕಾರಿ ಯೋಜಿತ ಆತ್ಮಹತ್ಯೆ ಅಂತ BY Vijayendra ಆರೋಪಿಸಿದ್ರೆ ಮಿನಿಸ್ಟರ್ ಸಾಹೇಬ್ರು ಮಾತ್ರ ವಾಗ್ವಾದಕ್ಕೂ ಕ್ಯಾರೆ ಅಂತಿಲ್ಲ. ಈ ಮಧ್ಯೆ ಪ್ರಕರಣ ಒಂದೊಂದೇ ಮಿಸ್ಟೇಕ್ ಹೊರಬರುತ್ತಿದೆ. ಸಚಿನ್ ಸೂಸೈಡ್ ಕೇಸ್ನಲ್ಲಿ ಕಾಕಿ ಮಿಸ್ಟೇಕ್. ಸಚಿನ್ ನಾಪತ್ತೆಯಾಗಿದ್ರಂತೆ. ನಂತರ ಸಚಿನ್ಗೆ ಹುಡುಕಿಕೊಡಲು ಸಚಿನ್ ಕುಟುಂಬಸ್ಥರು ಬಾಲ್ಕಿ ಠಾಣೆ ಸೇರಿದಂತೆ 2 ಠಾಣೆಗೆ ಅಲೆದ್ರು. ಪೊಲೀಸರು ದೂರು ದಾಖಲಿಸಿಕೊಂಡಿಲ್ಲ. ಈಗ ದಾಖಲಾಗಿರುವ ಪ್ರಕರಣವು republic kannada ವರದಿ ಮತ್ತು BJP ಒತ್ತಡಕ್ಕೆ ಮಣಿದು 2 ದಿನಗಳ ಹಿಂದೆ ದೂರು ದಾಖಲಾಗಿದೆ. ಕಾಸು ಯಾರ್ ಕೊಟ್ರು? ಗೆಳೆಯರು ಸಚಿನ್ ಖಾತೆಗೆ 60 ಲಕ್ಷ ಹಣ ಹಾಕಿರುವ ದಾಖಲೆ ರಿಲೀಸ್ ಆಗಿದೆ. ರಾಜು ಸಹೋದರ ಪ್ರಕಾಶ್ ಕಪನೂರ್ ಸಚಿನ್ ವಿರುದ್ಧವೇ ಸಾಲಗಾರನ ಬಾಂಬ್ ಹಾಕಿದ್ರು. ಈ ಹಣ ಹಾಕಲು ಯಾರು ಹಣ ಕೊಟ್ರು? ಸಚಿನ್ಗೆ ಕಾಮಗಾರಿ ಹಾಕಿಕೊಡುವುದಾಗಿ ವ್ಯವಹಾರ ಮಾಡಿದ್ರು ಎನ್ನಲಾಗ್ತಿದೆ. ಹಾಗಿದ್ರೆ ಹಣ ಹಾಕಿದ್ದು ಯಾಕೆ ಎಂಬ ಅನುಮಾನ ಕಾಡಿದೆ. ಪ್ರಿಯಾಂಕ್ ಪರ ಸಚಿವ ಶಾಸಕರ ಮೌನವೇಕೆ?
ನಮ್ಮಂತ ಅವರನ್ನೆಲ್ಲ ಹಾಳು ಮಾಡಿದ್ರಿಂದನೇ ನಾವೆಲ್ಲ ಹೊರಗಡೆ ಬರ್ಬೇಕಾಯ್ತು. ಇವರ ದಲಿತರ ಸಮಾಧಿಯ ಮೇಲೆ ನಿಮ್ಮ ಸಾಮ್ರಾಜ್ಯ ಕಟ್ಟಿದ್ದೀರೇ ಹೊರತು ಯಾವ ದಲಿತರನ್ನು ನೀವು ಉದ್ಧಾರ ಮಾಡಿಲ್ಲ. 3 ಸಾರಿ ನೀವು ಆದರೂ ಕೂಡ ಇವತ್ತಿಗೂ ಕೂಡ ನೀವು ಬಾಯರ್ಕ ಮಂತ್ರಿ ಅಂತ ಹೇಳ್ತಾರೆ ಹೊರತು, ಟ್ರೋಲ್ ಮಿನಿಸ್ಟರ್ ಅಂತ ಹೇಳ್ತಾರೆ ಹೊರತು ನಿಮ್ಮ ಬಗ್ಗೆ ಒಳ್ಳೆ ಅಭಿಪ್ರಾಯ ಸಮಾಜದಲ್ಲೂ ಇಲ್ಲ, ಎಲ್ಲೆಲ್ಲ ಕಾಂಗ್ರೆಸ್ಸಲ್ಲೂ ಇಲ್ಲ. ಕಾಂಗ್ರೆಸ್ನವ್ರು ನೂರಾರು ಜನ ನನಗೆ ಫೋನ್ ಮಾಡಿದ್ದಾರೆ, ಅಣ್ಣ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ, ಮೊದಲು ಅವನ್ನ ಮಟ್ಟ ಹಾಕಿ ಅಂತ. ನಮಗೇನು ಮಟ್ಟ ಹಾಕೋ ಅವಶ್ಯಕತೆ ಇಲ್ಲ, ನಮಗದೆಲ್ಲ ಬೇಕಾಗಿಲ್ಲ.
ರಾಜು ಹಿಂದಿದ್ಯಾ ಸರ್ಕಾರ ಬಂಧನ ಯಾಕಿಲ್ಲ? ದೆಹಲಿ ಅಂಗಳಕ್ಕೆ ಪ್ರಿಯಾಂಕ್ ರಿಸೈನ್ ಫಿಕ್ಸ್. ಸಚಿನ್ ಆತ್ಮಹತ್ಯೆ ಮಾಡಿಕೊಂಡು ವಾರವಾಯ್ತು. ರಾಜು ಕಪನೂರ್ ಎಸ್ಕೇಪ್ ಆಗಿಯೂ ಒಂದು ವಾರವಾಯ್ತು. ಅಜ್ಞಾತ ಸ್ಥಳದಿಂದ ಕುಳಿತು ವಿಡಿಯೋ ಮಾಡಿರುವ ರಾಜುವನ್ನ ಈವರೆಗೂ ಪೊಲೀಸರು ಯಾಕೆ ಬಂಧಿಸಿಲ್ಲ ಎಂಬ ಪ್ರಶ್ನೆ ಶುರುವಾಗಿದೆ. ಇನ್ನು ಸಚಿನ್ ಪ್ರಕರಣ ಕಾಂಗ್ರೆಸ್ ಅಂಗಳಕ್ಕೆ ಶಿಫ್ಟ್ ಆಗಿದ್ದು, ಇಂದು ಸಚಿವ Priyank Kharge ದೆಹಲಿಗೆ ತೆರಳಲಿದ್ದಾರೆ ಎನ್ನಲಾಗ್ತಿದೆ.
ಸಿದ್ದರಾಮಯ್ಯ ಸರ್ಕಾರಕ್ಕೆ ಸಚಿನ್ ಆತ್ಮಹತ್ಯೆ ಕೇಸ್ ದೊಡ್ಡ ತಲೆನೋವಾಗಿದೆ. ಪ್ರಕರಣ ಬೆಳಕಿಗೆ ಬಂದಾಗಿನಿಂದಲೂ ಕೂಡ ಸರ್ಕಾರದ ಕಡೆಯಿಂದಾದ ಮೇಜರ್ ಮಿಸ್ಟೇಕ್ ಕುರಿತು ಒಂದು ವರದಿ ಇಲ್ಲಿದೆ ನೋಡಿ.
ರಾಜಕೀಯ ರಣಭೂಮಿಯಲ್ಲಿ ಆತ್ಮಹತ್ಯೆ ಕದನ. ಸಚಿನ್ ಸೂಸೈಡ್ ಕೇಸ್ನಲ್ಲಿ ಮೇಜರ್ ಮಿಸ್ಟೇಕ್. ಬೀದರ್ನಲ್ಲಿ ಗುತ್ತಿಗೆದಾರ ಸಚಿನ್ ಆತ್ಮಹತ್ಯೆ ಪ್ರಕರಣ Priyank Kharge ಮಂತ್ರಿಗಿರಿಗೆ ಕುತ್ತು ತಂದಿದೆ. ಡೆತ್ ನೋಟ್ನಲ್ಲಿ ಮಂತ್ರಿ ಆಪ್ತನ ಹೆಸರು ಉಲ್ಲೇಖಿಸಿದಕ್ಕೆ BJP ಕೆರಳಿದೆ. ಇದು ಸರ್ಕಾರಿ ಯೋಜಿತ ಆತ್ಮಹತ್ಯೆ ಅಂತ BY Vijayendra ಆರೋಪಿಸಿದ್ರೆ ಮಿನಿಸ್ಟರ್ ಸಾಹೇಬ್ರು ಮಾತ್ರ ವಾಗ್ವಾದಕ್ಕೂ ಕ್ಯಾರೆ ಅಂತಿಲ್ಲ. ಈ ಮಧ್ಯೆ ಪ್ರಕರಣ ಒಂದೊಂದೇ ಮಿಸ್ಟೇಕ್ ಹೊರಬರುತ್ತಿದೆ. ಸಚಿನ್ ಸೂಸೈಡ್ ಕೇಸ್ನಲ್ಲಿ ಕಾಕಿ ಮಿಸ್ಟೇಕ್. ಸಚಿನ್ ನಾಪತ್ತೆಯಾಗಿದ್ರಂತೆ. ನಂತರ ಸಚಿನ್ಗೆ ಹುಡುಕಿಕೊಡಲು ಸಚಿನ್ ಕುಟುಂಬಸ್ಥರು ಬಾಲ್ಕಿ ಠಾಣೆ ಸೇರಿದಂತೆ 2 ಠಾಣೆಗೆ ಅಲೆದ್ರು. ಪೊಲೀಸರು ದೂರು ದಾಖಲಿಸಿಕೊಂಡಿಲ್ಲ. ಈಗ ದಾಖಲಾಗಿರುವ ಪ್ರಕರಣವು republic kannada ವರದಿ ಮತ್ತು BJP ಒತ್ತಡಕ್ಕೆ ಮಣಿದು 2 ದಿನಗಳ ಹಿಂದೆ ದೂರು ದಾಖಲಾಗಿದೆ. ಕಾಸು ಯಾರ್ ಕೊಟ್ರು? ಗೆಳೆಯರು ಸಚಿನ್ ಖಾತೆಗೆ 60 ಲಕ್ಷ ಹಣ ಹಾಕಿರುವ ದಾಖಲೆ ರಿಲೀಸ್ ಆಗಿದೆ. ರಾಜು ಸಹೋದರ ಪ್ರಕಾಶ್ ಕಪನೂರ್ ಸಚಿನ್ ವಿರುದ್ಧವೇ ಸಾಲಗಾರನ ಬಾಂಬ್ ಹಾಕಿದ್ರು. ಈ ಹಣ ಹಾಕಲು ಯಾರು ಹಣ ಕೊಟ್ರು? ಸಚಿನ್ಗೆ ಕಾಮಗಾರಿ ಹಾಕಿಕೊಡುವುದಾಗಿ ವ್ಯವಹಾರ ಮಾಡಿದ್ರು ಎನ್ನಲಾಗ್ತಿದೆ. ಹಾಗಿದ್ರೆ ಹಣ ಹಾಕಿದ್ದು ಯಾಕೆ ಎಂಬ ಅನುಮಾನ ಕಾಡಿದೆ. ಪ್ರಿಯಾಂಕ್ ಪರ ಸಚಿವ ಶಾಸಕರ ಮೌನವೇಕೆ?
ನಮ್ಮಂತ ಅವರನ್ನೆಲ್ಲ ಹಾಳು ಮಾಡಿದ್ರಿಂದನೇ ನಾವೆಲ್ಲ ಹೊರಗಡೆ ಬರ್ಬೇಕಾಯ್ತು. ಇವರ ದಲಿತರ ಸಮಾಧಿಯ ಮೇಲೆ ನಿಮ್ಮ ಸಾಮ್ರಾಜ್ಯ ಕಟ್ಟಿದ್ದೀರೇ ಹೊರತು ಯಾವ ದಲಿತರನ್ನು ನೀವು ಉದ್ಧಾರ ಮಾಡಿಲ್ಲ. 3 ಸಾರಿ ನೀವು ಆದ್ರೂ ಕೂಡ ಇವತ್ತಿಗೂ ಕೂಡ.